Koo Koo T V.
Peeplapura ಎಂಬ ಹೆಸರಿನ ಒಂದು ಹಳ್ಳಿ ಇತ್ತು ಮತ್ತು ಇಲ್ಲಿ ಒಬ್ಬ ಬುದ್ಧಿವಂತ ಹುಡುಗಿ ಇರ್ತಾಳೆ. ಅವಳು ಸಾಧಾರಣ ಮನೆಯಲ್ಲಿ ಜನ್ಮ ಕೊಟ್ಟಿರ್ತಾಳೆ. ಆದ್ರೆ ಅವಳ ಕನಸು ದೊಡ್ಡದಾಗಿರತ್ತೆ. ಒಂದು ದಿನ ಬಹುದೊಡ್ಡ ಶೆಫ್ ಆಗ್ಬೇಕು ಅಂತ. ಅಡ್ಗೆ ಮಾಡೋದು ಅಂದ್ರೆ ಅವಳಿಗೆ ಕಲೆ ಆಗಿರೋದಿಲ್ಲ, ಅದವಳಿಗೆ ಪೂಜೆ ಆಗಿರತ್ತೆ. ಅವಳು ಅವಳ ತಾಯಿಯಿಂದ ವಿಧ ವಿಧವಾದ ವ್ಯಂಜನಗಳನ್ನ ಮಾಡೋದು ಕಲ್ತಿರ್ತಾಳೆ. ಏನೇ ಒಂದು ಹೊಸದಾಗಿ ತಯಾರಿಸಿದ್ರು ಇಡೀ ಹಳ್ಳಿ ಜನರೆಲ್ಲ ಅವಳನ್ನ ಹೊಗಳ್ತಿದ್ರು. ಹೀಗೆ ಒಂದಿನ ಅವಳ ಕನ್ಸು ನನ್ಸಾಗೋ ದಿನ ಹತ್ರ ಬಂತು. ಹಳ್ಳಿಯ ಗೌಡ ಒಂದು ಪಂದ್ಯನ ಏರ್ಪಡಿಸ್ತಾರೆ.
ಕೇಳಿ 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 ಊರಿನ ಜನರೇ, ನಮ್ಮೂರಲ್ಲಿ ವಿಶೇಷವಾದ ಸ್ಪರ್ಧೆ ನಡೀತಾ ಇದೆ. ಅಯ್ಯೋ ಮುಖ್ಯಸ್ಥರೇ, ಈಗ ನಮ್ಮೂರಲ್ಲಿ ಯಾವ ಸ್ಪರ್ಧೆ ನಡೀತಾ ಇದೆ? ಬೆಸ್ಟ್ ಶೆಫ್ಸ್ನ ಸ್ಪರ್ಧೆ.
ಬೆಸ್ಟ್ ಶೆಫ್ ಸ್ಪರ್ಧೆ ಅಂದ್ರೆ ಅಡ್ಗೆ ಮಾಡೋ ಸ್ಪರ್ಧೆ ಇರತ್ತೆ.
ಹಾ ಹೌದು, ನೀವೆಲ್ಲ ಸರಿಯಾಗಿ ಕೇಳಿಸ್ಕೊಂಡ್ರಿ.
ಗೌಡ್ರೆ, ನಾನೊಂದ್ ಪ್ರಶ್ನೆ ಕೇಳ್ಬೇಕು, ನಾನ್ ನಿಮ್ ಹತ್ರ ಕೇಳಲಾ?
ಅಯ್ಯೋ ಮೀರಾ ಮಗಳೇ, ನೀನಂತೂ ಅದ್ಭುತವಾಗಿ ಅಡಿಗೆ ಮಾಡ್ತೀಯಲ್ಲ, ನೀನಂತೂ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲೇಬೇಕು.
ಆಯ್ತು ಗೌಡ್ರೆ, ಆದ್ರೆ ಈ ಸ್ಪರ್ಧೆನಲ್ಲಿ ಬಹುಮಾನ ಏನಾಗಿರತ್ತೆ?
ಬಹುಮಾನನ ಇದರಲ್ಲಿ ಯಾರು ಗೆಲ್ತಾರೋ ಅವ್ರಿಗೆ ಸಿಟಿಯಲ್ಲಿ ದೊಡ್ಡ ಹೋಟೆಲ್ನಲ್ಲಿ ಶೆಫ್ ಆಗುವಂತ ಅವಕಾಶ ಇರುತ್ತೆ.
ಇದನ್ ಕೇಳ್ತಿದ್ದಾಗೆ ಮೀರಾಳ ಎದೆ ಬಡಿತ ಜೋರಾಯ್ತು.
ಏನಾಯ್ತು ಮೀರಾ ಮಗಳೇ, ನೀನ್ ಯಾಕೆ ಇಷ್ಟೊಂದು ಸೈಲೆಂಟ್ ಆದೆ?
ಏನಿಲ್ಲ ಗೌಡ್ರೆ, ಹೇಗಾದ್ರೂ ಮಾಡಿ ನಾನು ಈ ಸ್ಪರ್ಧೆನ ಗೆಲ್ಲೇಬೇಕು. ಇದು ನನ್ ಕನ್ಸು, ನಾನು ದೊಡ್ಡ ಶೆಫ್ ಆಗ್ಬೇಕು ಅಂತ.
ಅಯ್ಯೋ ಮೀರಾ ಅಕ್ಕ, ನೀವಂತೂ ಈ ಊರಲ್ಲಿ ತುಂಬಾ ಒಳ್ಳೆ ಶೆಫು. ಈ ಸ್ಪರ್ಧೆಯಲ್ಲಿ ಗೆದ್ಮೇಲೆ ಸಿಟಿಯಲ್ಲಿ ಕೂಡ ನೀವು ದೊಡ್ಡ ಹೆಸರು ಮಾಡ್ತೀರಾ.
ಹಾ ಮೀರಾ, ಕಣ್ಣು ಅವರು ಕರೆಕ್ಟಾಗಿ ಹೇಳಿದ್ರು. ನೀನ್ ಈ ಸ್ಪರ್ಧೆನಲ್ಲಿ ಭಾಗವಹಿಸ್ಲೇಬೇಕು.
ಹಾ ಖಂಡಿತವಾಗ್ಲು, ನೀವೆಲ್ಲ ಸರಿಯಾಗಿ ಹೇಳ್ತಾ ಇದ್ದೀರಾ. ಮೀರಾ ನಮ್ಮ ಊರಿಗೆ ಹೆಸರು ತರ್ತಾಳೆ. ನಮ್ಮ ಊರಿನ ಪ್ರತಿಭಾವಂತ ಹುಡುಗಿ ಇವಳು. ಏನ್ ಮೀರಾ, ಭಾಗವಹಿಸ್ತೀಯ ತಾನೆ?
ಹೌದು ಗೌಡ್ರೆ, ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಇದ್ರೆ ನಾನು ಖಂಡಿತವಾಗಿ ಭಾಗವಹಿಸ್ತೀನಿ, ಮತ್ತೆ ಗೆಲ್ಲೋ ಪ್ರಯತ್ನ ಮಾಡ್ತೀನಿ.
ಅಯ್ಯೋ ಮಗಳೇ, ನೀನ್ ಚಿಂತನೆ ಮಾಡ್ಬೇಡ, ನಾವೆಲ್ಲ ನಿಮ್ ಜೊತೆ ಇರ್ತೀವಿ. ಇನ್ ಸ್ವಲ್ಪ ದಿನಗಳಲ್ಲಿ ಆ ಸ್ಪರ್ಧೆಯ ಜಡ್ಜು ನಮ್ಮ ಈ ಊರಿಗೆ ಬರ್ತಾರೆ.
ನಮ್ಮೂರಿನ ಮುಖ್ಯಸ್ಥರ?
ಅವರು ಇಲ್ಲಿನ ವಸ್ತುಗಳನ್ನ ಸೂಕ್ಷ್ಮವಾಗಿ ನೋಡ್ತಾರೆ, ಹಾಗೆ ಕೆಲವು ಪ್ರಶ್ನೆಗಳನ್ನ ಕೂಡ ಕೇಳ್ತಾರೆ. ನೀನ್ ಹೆದರ್ಕೊಳ್ಳೇಬೇಡ, ಕೇವಲ ಅವರ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಡು. ಆದ್ರೆ ಆ ಜಡ್ಜು ಎಲ್ಲಿಂದ ಬರ್ತಾರೆ? ಸಿಟಿಯಿಂದ ಕಣಪ್ಪ ಕಲ್ಲು. ಅವರು ಸಿಟಿಯಲ್ಲಿ ತುಂಬಾ ಹೆಸರಾಂತ ಶೆಫು.
ಅಂದ್ರೆ ನಗರದ ಪ್ರಸಿದ್ಧ ಶೆಫ್ಸ್ ಎಲ್ಲ ಇಲ್ಲಿಗೆ ಬರ್ತಾರಾ ನಮ್ ಪೀಪಲ್ಪುರಕ್ಕೆ?
ಮೀರಾಳ ಚಿಂತೆ ಇನ್ನೂ ಹೆಚ್ಚಾಯ್ತು. ಯಾಕೆಂದ್ರೆ ಊರಿನ ಗೌಡ್ರು ಹೇಳಿದ್ರು ನಗರದವ್ರು ಈ ಹಳ್ಳಿಗ್ ಬರ್ತಾರಂದ್ರೆ ಮೀರಾಳಿಗೆ ಅವಳ ಮನೆ ನೆನ್ಪಾಗತ್ತೆ. ಅವಳ ಮನೆನ ನೆನಪಿಸ್ಕೊಂಡು ಅವಳು ಮನ್ಸಲ್ಲೇ ಯೋಚನೆ ಮಾಡ್ತಾಳೆ, ಆ ಪ್ರಸಿದ್ಧ ಶೆಫ್ಸ್ ಎಲ್ಲ ನಮ್ ಹಳ್ಳಿಗ್ ಬಂದ್ರೆ ಅವರೆಲ್ಲ ನಮ್ ಬಗ್ಗೆ ಏನ್ ಅನ್ಕೊಳ್ಬಹುದು? ಮೀರಾ, ಏನಾಯ್ತು? ಮುಖ ಯಾಕ್ ಬಾಡಿದೆ? ನಿನ್ಗೆ ಈ ಸ್ಪರ್ಧೆನಲ್ಲಿ ಭಾಗವಹಿಸಕ್ಕೆ ಭಯ ಆಗ್ತಿದ್ಯಾ? ಇಲ್ಲ ರೀನಾ ಅಕ್ಕ, ನಮ್ ಹಳ್ಳಿನಲ್ಲಿ ಎಲ್ರೂ ಸೌದೆ ಒಲೆನಲ್ಲಿ ಅಡ್ಗೆ ಮಾಡ್ತಾರೆ. ನಗರದಲ್ಲಿ ಸಿಲಿಂಡರ್ ಅಂತ ಸೌಲಭ್ಯ ಇರುತ್ತಲ್ವಾ? ಹಾಗಾದ್ರೆ ಅವ್ರಿಗೆಲ್ಲ ನಾವು ಸೌದೆ ಒಲೆನಲ್ಲಿ ಮಡ್ಕೆನಲ್ಲಿ ಮಾಡೋ ಅಡ್ಗೆ ಇಷ್ಟ ಆಗತ್ತಾ? ಹೊಗೆನಲ್ಲಿ ಮತ್ತೆ ಮಡ್ಕೆನಲ್ಲಿ ಮಾಡೋ ಅಡ್ಗೆಗಳೆಲ್ಲ ಅವ್ರಿಗೆ ಇಷ್ಟ ಆಗತ್ತಾ? ಅವರು ಸ್ವೀಕಾರ ಮಾಡ್ತಾರಾ? ಇದಕ್ಕಾಗಿ ಸ್ವಲ್ಪ ಯೋಚನೆ ಮಾಡ್ತಿದ್ದೆ. ನೀನ್ ಹೇಳಿದಂತೂ ನಿಜ, ಆದ್ರೆ ನಿನ್ ಕೈನಲ್ಲಿ ಮ್ಯಾಜಿಕ್ಕೇ ಇದೆ ಮೀರಾ. ಈಗ ನಿನ್ ಕನ್ಸನ್ನ ನನ್ಸ್ ಮಾಡಿ ತೋರ್ಸ್ಬೇಕಷ್ಟೇ. ಹಾ ರೀನಾ ಅಕ್ಕ, ನಾನೀ ಪರೀಕ್ಷೆನಲ್ಲಿ ಪಾಸ್ ಆಗಿ ತೋರಿಸ್ತೀನಿ. ನಾನು ಮನಸ್ಸಿನಲ್ಲೇ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ. ಸ್ವಲ್ಪ ದಿನಗಳ ನಂತರ ಪೀಪಲ್ಪುರ ಊರಿಗೆ ಪ್ರಸಿದ್ಧ ಶೆಫ್ಗಳ ಆಗಮನವಾಗತ್ತೆ. ಇಡೀ ಹಳ್ಳಿನಲ್ಲಿ ಗೊಂದಲ ಸೃಷ್ಟಿಯಾಗತ್ತೆ. ಇಡೀ ಹಳ್ಳಿಯವರೆಲ್ಲ ಸ್ಪರ್ಧಾಳುಗಳನ್ನ ನೋಡೋದಿಕ್ಕೆ ಒಟ್ಟಿಗೆ ಸೇರ್ತಾರೆ. ಜಡ್ಜಸ್ಸು ಮೀರಾಳ ಮನೆ ಸೇರ್ತಾರೆ.
ನೀನೇನ ಮೀರಾ ಅಂದ್ರೆ?
ಹೌದು ಸರ್, ನಾನೇ ಮೀರಾ.
ಅಲ್ಲ, ನಿಮ್ಮ ಊರಲ್ಲಿ ಸಿಲಿಂಡರ್ನ ಸೌಲಭ್ಯ ಇಲ್ವಾ?
ಇಲ್ಲ, ಇಲ್ಲಿ ಸೌದೆ ಒಲೆ ಮತ್ತು ಮಡಿಕೆನಲ್ಲೇ ಅಡ್ಗೆ ಮಾಡ್ತಾರೆ.
ಹಾಗಿದ್ರೆ ನೀನ್ ನಿಜವಾಗ್ಲೂ ಸೌದೆ ಒಲೆಲ್ಲ ಅಡುಗೆ ಮಾಡ್ತೀಯಾ?
ಇದೇ ಒಲೆನಲ್ಲೇ ನಾನು ಸ್ವಾದಿಷ್ಟ ಅಡ್ಗೆ ಮಾಡ್ತೀನಿ. ಇದೇ ನಮ್ಮ ಪರಂಪರೆ ಕೂಡ.
ಮೀರಾ, ನಿನಗೆ ಈ ಸ್ಪರ್ಧೆಯ ರೂಲ್ಸ್ ಎಲ್ಲ ಗೊತ್ತಲ್ವಾ? ನಾವು ಕೇವಲ ರುಚಿ ಅಷ್ಟೇ ಅಲ್ಲ, ನೀನ್ ಎಷ್ಟು ಕಷ್ಟಪಡ್ತೀಯ ಅಂತ ನಾವು ಅದನ್ನು ಪರಿಗಣಿಸ್ತೀವಿ. ನಿನಗೆ ಇದೆಲ್ಲ ಗೊತ್ತು ತಾನೇ?
ನನಗೆ ಗೊತ್ತಿದೆ ಸರ್, ಆದ್ರಿಂದ ನಾನು ಈ ಸ್ಪರ್ಧೆನಲ್ಲಿ ಭಾಗವಹಿಸ್ತಿದ್ದೀನಿ. ನಾನು ಪೂರ್ತಿ ಪ್ರಯತ್ನ ಮಾಡ್ತೀನಿ, ನನ್ನ ಕನಸನ್ನ ನನಸು ಮಾಡ್ತೀನಿ. ಸ್ವಲ್ಪ ಸಮಯದಲ್ಲೇ ಸ್ಪರ್ಧೆ ಶುರು ಆಗತ್ತೆ. ಮೀರಾ ಅಡುಗೆ ಮಾಡೋದಿಕ್ಕೆ ಶುರು ಮಾಡ್ತಾಳೆ. ಅವಳು ತನ್ನ ಕೈಯಿಂದ ಒಣಗಿರೋ ಎಲೆನ ತಗೊಳ್ತಾಳೆ ಮತ್ತು ಬೆಂಕಿ ಹಚ್ಚೋ ಪ್ರಯತ್ನ ಮಾಡ್ತಾಳೆ. ಆದ್ರೆ ಊರಲ್ಲಿ ಗಾಳಿ ಬೀಸ್ತಿದ್ದ ಕಾರಣ ಬೆಂಕಿ ಆರೋಗ್ತಿರತ್ತೆ.
ಈ ಹುಡುಗಿ ನಿಜವಾಗ್ಲೂ ಅಡುಗೆ ಮಾಡ್ತಾಳಾ? ಹಾ, ನನ್ನ ಮನ್ಸಲ್ಲೂ ಅದೇ ಪ್ರಶ್ನೆ ಕಾಡ್ತಾ ಇದೆ. ಏನಾಗುತ್ತೋ ನೋಡೋಣ. ಆದರೆ ಗ್ಯಾಸು ಮತ್ತೆ ಮಾಡರ್ನ್ ವಸ್ತು ಬಳಸದೆ ಒಬ್ರು ಶೆಫ್ ಹೇಗಾಗೋಕ್ ಸಾಧ್ಯ? ಈಗ ಆ ಒಲೆ ಎಷ್ಟೊತ್ತಿಗೆ ಅಂಟ್ಕೊಳ್ಳುತ್ತೆ ಅಂತ ನೋಡಬೇಕು. ಮತ್ತೆ ಇವಳು ಎಷ್ಟೊತ್ತಿಗೆ ಅಡುಗೆ ಮಾಡ್ತಾಳೋ ಏನೋ.
ಮೀರಾಳಿಗೆ ಈ ಮಾತು ಕೇಳತ್ತೆ. ಈ ಬಾರಿ ಅವಳು ಎಲೆಗಳನ್ನೆಲ್ಲ ಸರಿಯಾಗಿ ಜೋಡಿಸಿ ಬೆಂಕಿ ಹಚ್ತಾಳೆ. ಸ್ವಲ್ಪ ಹೊತ್ನಲ್ಲೇ ಬೆಂಕಿ ಜೋರಾಗಿ ಉರಿಯೋದಿಕ್ಕೆ ಪ್ರಾರಂಭಿಸುತ್ತೆ. ಇಲ್ಲೇ ಮೀರಾ ಗೆದ್ಬಿಟ್ಟಿರ್ತಾಳೆ. ಅವಳು ಮುಗುಳ್ನಗುತ್ತಾ ಅಡುಗೆ ಮಾಡೋದಿಕ್ಕೆ ಪ್ರಾರಂಭಿಸ್ತಾಳೆ. ಅರೇ, ಅಲ್ ನೋಡಿ ಮೀರಾ ಏನ್ ಮಾಡ್ತಿದ್ದಾಳೆ ಅಂತ.
ಮೀರಾ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡ್ತಾ ಇದ್ದಾಳೆ.
ಅಲ್ ನೋಡು, ಆ ರೊಟ್ಟಿಗಳು ನಿಧಾನಕ್ಕೆ ಹೇಗೆ ಉಬ್ಕೊಳ್ತಿದೆ ಅಂತ ಅಲ್ವಾ ಕಲ್ಲು ಅಣ್ಣ?
ಅಯ್ಯೋ ಖಂಡಿತವಾಗ್ಲು. ಆದ್ರೆ ಈಗ ಏನ್ ಮಾಡ್ತಾ ಇದ್ದಾಳೆ ಅವಳು?
ಈಗ ಅವಳು ಮಡಕೆ ಇಟ್ಟು ತುಪ್ಪ ಹಾಕಿ ಒಗ್ಗರಣೆ ತಯಾರು ಮಾಡ್ತಿದ್ದಾಳೆ.
ವಾಹ್, ನನ್ನ ಬಾಯಲ್ಲಂತೂ ನೀರೇ ಬಂದ್ಬಿಡ್ತು.
ಮೀರಾ ಮಾಡಿದ ಅಡಿಗೆಯ ಪರಿಮಳ ನಾಲ್ಕು ದಿಕ್ಕಲ್ಲೂ ಹರಡೋದಿಕ್ಕೆ ಶುರು ಆಯ್ತು. ಮತ್ತೆ ಮೀರಾ ತೋಟದಿಂದ ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಕೊತ್ಮಿರಿ ಸೊಪ್ಪು ತಗೊಂಡ್ ಬಂದ್ಲು ಮತ್ತೆ ಅದರಿಂದ ವ್ಯಂಜನ ಮಾಡಕ್ ಶುರು ಮಾಡಿದ್ಲು.
ರೀನಾ ಅವ್ರೆ, ಬಹುಶಃ ಮೀರಾ ಈಗ ಖಾರವಾದ ಪಲ್ಯ ಮಾಡ್ತಿರ್ಬೇಕು ಅನ್ಸುತ್ತೆ.
ಹಾ ಗೌಡ್ರೆ, ನೀವು ಸರಿಯಾಗಿ ಹೇಳಿದ್ರಿ. ಮತ್ತೆ ಅಲ್ ನೋಡಿ, ಬೆಲ್ಲ ಮತ್ತು ತೆಂಗಿನಕಾಯಿಯ ಹಲ್ವಾ ಮಾಡಿದಾಳೆ. ಮೀರಾ ಮಾಡಿದ ವ್ಯಂಜನದಿಂದ ಪರಿಮಳ ಹರಡಕ್ ಶುರು ಆಯ್ತು. ಇದ್ರಿಂದ ಜಡ್ಜಸ್ ಮನ್ಸೆಲ್ಲ ಖುಷಿ ಆಯ್ತು. ಈ ಪರಿಮಳದಿಂದ ಜಡ್ಜಸ್ ಎಲ್ಲ ಬೆರ್ಗಾಗ್ ನೋಡ್ತಿದ್ರು.
ವಾಹ್ ವಾಹ್, ಈ ಹುಡುಗಿಯಲ್ಲಿ ಏನೋ ವಿಷಯ ಇದೆ ಖಂಡಿತವಾಗ್ಲು. ನೋಡಿ, ಆ ವ್ಯಂಜನಗಳಿಂದ ಎಷ್ಟು ಸುವಾಸನೆ ಬರ್ತಾ ಇದೆ ಅಂತ. ಅಯ್ಯೋ, ಅಲ್ಲಿ ನೋಡಿ, ಗಾಳಿ ಜೋರಾಗಿ ಬರ್ತಿರೋದ್ರಿಂದ ಒಲೆ ಜೋರಾಗಿ ಉರಿತಾ ಇದೆ. ಇವಾಗೇನಾಗುತ್ತೆ? ಅಯ್ಯೋ ಇಲ್ಲ, ಅವಳು ಬೇಗ ಒಲೆ ಆರಿಸಿಲ್ಲ ಅಂದ್ರೆ ಮಾಡಿರೋ ಅಡುಗೆ ಎಲ್ಲ ಹಾಳಾಗ್ಬಿಡುತ್ತೆ. ಪಾಪ ಹುಡುಗಿ ಕಷ್ಟಪಟ್ಟಿದ್ದೆಲ್ಲ ವ್ಯರ್ಥ ಆಗ್ಬಿಡುತ್ತಲ್ಲ.
ಹಳ್ಳಿಯವ್ರಿಗೆಲ್ಲ ಗಾಬರಿ ಆಯ್ತು, ಬೆಂಕಿ ಉರಿ ಜಾಸ್ತಿ ಆದ್ರೆ ಅಡಿಗೆ ಎಲ್ಲ ಸೀದೋಗತ್ತೆ ಅಂತ. ಆದ್ರೆ ಮೀರಾ ಹೆದರ್ಲಿಲ್ಲ. ತಕ್ಷಣವೇ ಸ್ವಲ್ಪ ನೀರ್ ಹಾಕಿ ಬೆಂಕಿನ ಕಂಟ್ರೋಲ್ ಮಾಡ್ತಾಳೆ. ಅವಳ ಸೂಕ್ಷ್ಮ ಬುದ್ಧಿ ಮತ್ತೆ ಬುದ್ಧಿವಂತಿಕೆ ಸಮಸ್ಯೆನ ನಿವಾರಿಸಿದ್ಲು. ಇದನ್ನ ನೋಡಿ ಜಡ್ಜಸ್ಗೆ ಇನ್ನೂ ಇಂಪ್ರೆಸ್ ಆಯ್ತು.
ಅವಳ ಶ್ರಮ ಹಾಗೂ ಶೈಲಿ ನನಗೆ ತುಂಬಾ ಇಷ್ಟ ಆಯಿತು. ಹಾ, ಈಗ ಊಟದ ರುಚಿ ನೋಡಿದ್ಮೇಲೆ ಮೀರಾನ ಹೊಗಳ್ಬೇಕೋ ಇಲ್ವೋ ನೋಡೋಣ. ಹಾಗೆ ಅವಳು ಬೆಸ್ಟ್ ಶೆಫ್ ಆಗ್ತಾಳ ಇಲ್ವಾ ನೋಡೋಣ. ಹಾಗಿದ್ರೆ ತಡ ಯಾಕೆ, ಬನ್ನಿ ಈಗ್ಲೇ ರುಚಿ ನೋಡೋಣ.
ಜಡ್ಜಸ್ ಮೀರಾಳ ಹತ್ರ ಬರ್ತಾರೆ. ಮತ್ತೆ ಅವ್ರ ಮುಂದೆ ಬಿಸಿ ಬಿಸಿ ಜೋಳದ ರೊಟ್ಟಿ, ಗೀ ಹಾಕಿದ ದಾಲ್, ತರಕಾರಿ ಪಲ್ಯ ಮತ್ತು ಸಿಹಿಯಾದ ಹಲ್ವಾ ಇತ್ತು.
ಅದ್ಭುತವಾಗಿದೆ ಮೀರಾ. ವಾಹ್, ಎಂತ ರುಚಿ ಮೀರಾ, ಇದಂತೂ ಅದ್ಭುತ. ಎಂತ ರುಚಿಯಾದ ಹಲ್ವಾ ಇದು.
ಜಡ್ಜಸ್ಗೆ ಅಡಿಗೆ ಇಷ್ಟ ಆಗಿತ್ತು. ಆದ್ರೆ ಮೀರಾ ಇನ್ನೂ ಚಿಂತೆಯಲ್ಲೇ ಇದ್ಲು. ಅವಳ ಎದೆ ಬಡಿತ ಜೋರಾಗಿತ್ತು. ಅವಳು ಗೆಲ್ತಾಳಾ? ಸ್ವಲ್ಪ ಹೊತ್ತು ಶಾಂತವಾಗಿತ್ತು. ಮುಖ್ಯಸ್ಥರು ಹೇಳ್ತಾರೆ,
ಮೀರಾ, ನಿನ್ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ನಿನ್ನ ಶ್ರಮ ಮತ್ತು ರುಚಿಯಿಂದ ನಮ್ಗೆ ತುಂಬಾನೇ ಖುಷಿಯಾಗಿದೆ. ನೀನು ಈ ಸ್ಪರ್ಧೆಯನ್ನ ಗೆದ್ದಿದೀಯಾ.
ಕೊನೆಗೂ ನನ್ ಕನ್ಸು ನನ್ಸಾಯ್ತು. ಕೊನೆಗೂ ಈ ಸೌದೆ ಒಲೆನೆ ನನ್ಗಿವತ್ತು ಸಹಾಯ ಮಾಡ್ತು ಒಳ್ಳೆ ಶೆಫ್ ಆಗೋದಿಕ್ಕೆ.
ವಾ ಮೀರಾ ಮಗಳೇ, ನಮ್ಗೆ ನಿನ್ ಬಗ್ಗೆ ಹೆಮ್ಮೆ ಇದೆ.
ಅಭಿನಂದನೆಗಳು ಮೀರಾ, ನೀನು ನಮ್ಮ ಊರಿನ ಹೆಸರನ್ನ ಪ್ರಸಿದ್ಧಿ ಮಾಡ್ದೆ.
ಈಗ ನೀನ್ ನಮ್ಗಂತೂ ಪಾರ್ಟಿ ಕೊಡಿಸ್ಲೇಬೇಕು ಮೀರಾ.
<laughs> ಇಡೀ ಹಳ್ಳಿನಲ್ಲಿ ಸಂತೋಷದ ಸಂಭ್ರಮಾಚರಣೆ ಇತ್ತು. ಮೀರಾಳ ಕಣ್ಣಲ್ಲಿ ಆನಂದ ಬಾಷ್ಪ ಇತ್ತು. ಮೀರಾ ಸಾಧಿಸಿ ತೋರ್ಸಿದ್ಲು, ಕನಸು ನನ್ಸು ಮಾಡೋದಿಕ್ಕಾಗಿ ಗ್ಯಾಸ್ ಸಿಲಿಂಡರ್ ಅಥವಾ ದುಬಾರಿ ವಸ್ತು ಬೇಕಾಗಿಲ್ಲ ಅಂತ. ನಿಜವಾದ ಸಫಲತೆ ಧೈರ್ಯ ಮತ್ತು ಸಫಲತೆಯಿಂದ ಸಾಧಿಸಬಹುದು ಅಂತ ಹಳ್ಳಿಯವರೆಲ್ಲ ಅವಳನ್ನ ಹೊಗಳೋಕ್ ಶುರು ಮಾಡಿದ್ರು. ಜಡ್ಜಸ್ಸು ಖುಷಿಯಿಂದ ಹಿಂತಿರುಗಿದ್ರು.
ಮತ್ತು ಅವರ ಜೊತೆನಲ್ಲಿ ಮೀರಾಳ ಹೆಸರು ಇಡೀ ನಗರದಲ್ಲೆಲ್ಲ ಗುಯಿಂಗುಡ್ತು. ಈಗ ಮೀರಾಳ ಪ್ರಯಾಣ ಶುರು ಆಯ್ತು. ಹಳ್ಳಿಯ ಸೊಗಡಿನಲ್ಲಿ ಹುಟ್ಟಿದ ಮೀರಾ ಸಿಟಿಯ ಕಡೆ ಪ್ರಯಾಣ ಬೆಳೆಸಿದ್ಲು. ಇದರಲ್ಲಿ ತಿಳ್ಕೊಳ್ಳೋದೇನಂದ್ರೆ, ಯಾವುದೇ ವಸ್ತುಗಳಿಲ್ದೆ ನಿಮ್ಮ ಕನಸನ್ನ ನನಸು ಮಾಡೋಕ್ಕಾಗೋದಿಲ್ಲ ಅಂತ ಅನ್ಕೋಬೇಡಿ. ಯಾರಿಗೆ ದೃಢ ನಿರ್ಧಾರ ಮತ್ತು ಕಷ್ಟಪಡುವ ಛಲ ಇರುತ್ತೋ ಎಂಥ ಸಮಯದಲ್ಲಾದ್ರೂ ಗೆಲ್ಬಹುದು.
Koo Koo T V.